ಸಂಗೊಳ್ಳಿ ರಾಯಣ್ಣ ಪದ್ಯವನ್ನ ಬಹಳ ಮಾರ್ಮಿಕವಾಗಿ ಸುಂದರವಾಗಿ ಹಾಡಿರ್ತಕ್ಕಂಥ ಯತ್ನಿಲ್ಲ ತಂಗಿ ಅಂಜಲಿ ತಂಗಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್. ಬಹಳ ಸುಂದರವಾಗಿ ತನ್ನ ಗಾಯನವನ್ನು ಬಹಳ ಮೃದುವಾಗಿ, ಬಹುಶಃ ಎಲ್ಲರಿಗೂ ತಿಳಿವಾಗಿ ಸ್ಪಷ್ಟವಾಗಿ ಹಾಡಿರ್ತಕ್ಕಂಥ ಆ ಗಾಯಕಿ ಮುಂದೊಂದು ದಿನ ಯಾರಂತ ಕೇಳಿದ್ರ ಮಣ್ಣೂರು ರೇಣುಕಾ ಹೆಂಗ ಬೆಳೆದಳು ನಾಡಿನ ತುಂಬೆಲ್ಲ, ಮುಗುಳಿಯಾಳ ಸುಮಿತ್ರ ಅಕ್ಕ ಹೆಂಗ ಹೆಬ್ಬುಲಿಯಾಗಿ ಮಾಳಿಗರನ್ನ ಹೆಬ್ಬುಲಿಯಾಗಿ ಬೆಳೆದಳು, ಹಂಗ ಇವತ್ತ ಸಿದ್ಧರಲ್ಲಿ ಅಮೋಘ ಸಿದ್ಧ, ಚಲವಂತರಲ್ಲಿ ಮಾಳಿಂಗರಾಯ, ಯುಕ್ತಿಯಲ್ಲಿ ಕಾಳಿದಾಸ, ಭಕ್ತಿಯಲ್ಲಿ ಕನಕದಾಸ, ವೀರರಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪದ್ಯ ಹಾಡಿರ್ತಕ್ಕಂಥ ಕಂದಲಗಾಂವದ ಅಂಜಲಿ ಸಂಘಕ್ಕೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟು. ನಾವು ಬಹಳ ಸುಂದರವಾಗಿ ಹಾಡಿದಿ, ನಿನಗೆ ಧನ್ಯವಾದಗಳು. ಹಾಡ ಹಾಡಿದ್ರ ಮಾಳಿಂಗರಾಯನ ಮಠಮನಿ ಒಳಗ ಅವ ಹಂಗ ಬಿರ್ಸ ಹಾಡದಾವ ಸರ್, ಏನು ಮಾಡಕ್ ಸಾಧ್ಯ ಇಲ್ಲ. ಅರ್ಬಾಟ್ಲೆ ಹಾಡ್ತಿದ್ದ, ಅರ್ಬಾಟ್ಲೆ ಹಾಡವ ಅರಟಾಳ ಕಲ್ಮೇಶ, ಕಂಚಿನ ಕಂಠದೊಂದಿಗೆ ಗಾನ ಕೋಗಿಲೆ ಹಾಡಿದ ಇಂಗಳೇಶ್ವರ ಸಿರ್ಸೈಲ, ಬಿರ್ಸಲೆ ಹಾಡವ ಬಿಜ್ಜರಗಿ ಸೋಮಲಿಂಗ. ಹಂಗ ರಾಗ ತಾಳಲಯಬದ್ಧವಾಗಿ ಹಾಡ್ಲಿಕ್ಕೆ ರೆಡಿ ಮಾಡಿರ್ತಕ್ಕಂಥ ಯತ್ನಿಲ್ವನ ಕಾಶಿನಾಥನ್ನಾಗ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್. ಯಾಕಂದ್ರೆ ಸಂಘ ಬೆಳೆಸೋದು ಅಷ್ಟು ಈಸಿ ಇಲ್ಲ, ಸಂಘ ಬೆಳೆಸೋದು ಅಷ್ಟು ಈಸಿ ಇಲ್ಲ. ಯಾಕಂತ ಕೆರ ಸಂಘನ ಕಟ್ಟಿಕೊಂಡು ಎಲ್ಲಾರನ್ನ ಕರ್ಕೊಂಡು ಹಿಂದಿನ ಮೇಲಿನೊಳಗ ಎರಡನೇ ಮೊದಲನೇ ಸಂಧಿಗೆ ಏನಪ್ಪಾ ಅಂತ ಕೇಳಿದ್ರೆ, ಏನೋ ನೀವು ಡಗ್ಗ ತಾಳದವ್ರ ಜರ ಜೋಡ್ ಬಾರ್ಸ್ರತ್ ನಾ ಹೇಳಿದ್ನಿ. ಆ ಕಡೆ ಅವ್ರ ಎಕ್ಸ್ಪೀರಿಯನ್ಸ್ ಮ್ಯಾಲ ಐತದ. ಯಾರಂತ ಕೇಳಿದ್ರ ಉಮೇಶ ರಮೇಶ. ನಿಮಗೆ ಹೇಳೋದು ಭಾಳ ಮುಖ್ಯ ಅಲ್ಲ, ನೀವೆಲ್ಲ ಇವ್ರಿಗಿಂತ ಮೊದಲಿನ ಟೀಮ್ನವರು. ನಿಮ್ಮ ಜೋಡ ಡಗ್ಗ ಬಾರಿಸಿರ್ತಕ್ಕಂಥ ಮಾಳುವನ ಎಲ್ಲದವ? ಏ ಮಾಳುಗ ಒಂದ್ಸರಿ ಚಪ್ಪಾಳೆ ತಟ್ಟರು ಭಾಳ ಅದ್ಭುತಪೂರ್ವವಾಗಿ. ಉಮೇಶ, ನೀ ಬಾರಿಸಲಿಲ್ಲ ಅಂದ್ರೆ ಮಾಳು ಬಾರಿಸ್ತಿರ್ಕಿಲ್ಲ. ನಾನು ಯಾಕೆ ಏನಂದ್ರೆ ಮಾಳು ಎಷ್ಟು ಏರು ಬಾರಿಸಿದೋ ಅದ್ರ ತಕ್ಕ ಬರ್ಬೇಕಲ್ಲ ಸರ್. ಜೋಡು ಕುಸ್ತಿ ಆಗಬೇಕಾದ್ರೆ ಹಿಡಿಬೇಕಂದ್ರೆ ಒಗಿಬೇಕು ಇಷ್ಟ. ಅದಕ್ಕೆ ಮಾಳು ಉಮೇಶಿ ಜೋಡಿ ಯಾರು ಬಾರಿಸಿರ ಅಂತ ಕೇಳಿದ್ರೆ ಇವತ್ತ ಡಗ್ಗ ಮಾಳು ಬಾರಿಸಿಯಪ್ಪ, ನಿನಗೆ ಧನ್ಯವಾದಗಳನ್ನು. ಭಾಳ ಇನ್ನೇನು ಕಲೆ ಹಿಂಗ ಮುಂದುವರಿಬೇಕಂತೇಳಿ ನಮ್ಮ ಈ ಮ್ಯಾಳದ ವತಿಯಿಂದ ನಿನ್ನ ಇಲ್ಲಿ ಕೇಳ್ಕೊತಾ ಇದ್ದೀನಿ. ಇನ್ನು ಈ ಹುಡುಗ ಬಾರಿಸಿದ್ ನೋಡಿ ಸರ್, ಅವ್ ರಮೇಶ ಎಕ್ಸ್ಪೀರಿಯನ್ಸ್ ಅವ. ನೀ ರಮೇಶ ಎಕ್ಸ್ಪೀರಿಯನ್ಸ್ ಇರ್ಬೇಕು ಭಾಳ ಕರೆ. ನಿನಗೆ ತಕ್ಕ ಉತ್ತರ ಕೊಟ್ಟ ಯಾರು ಅಂತ ಕೇಳಿದ್ರೆ ಸಂತೋಷ ಸಂತೋಷ ಆಗುವಂಗೆ ಬರ್ಸಿಯಪ್ಪ, ಎದ್ನಿಲ್ಲಪ್ಪ ನೀನು ಕೂಡ ಒಂದ್ಸಾರಿ ಚಪ್ಪಾಳೆ ತಟ್ಟಿ ಸರ್. ಈ ಹುಡುಗನು ಕೂಡ ಭಾಳ ಅದ್ಭುತಪೂರ್ವವಾಗಿ ಏನಪ್ಪಾ ಅಂತ ಎರಡು ಮ್ಯಾಳದವರು ರಾಗ ತಾಳ ಲಯಬದ್ಧವಾಗಿ ಭಾಳ ಸುಂದರವಾಗಿ ಹಿಡಿದಿರಿ. ಆ ಮ್ಯಾಳಿಗೆ ಈ ಮ್ಯಾಳ ಸರಿಸಾಟಿಯಾಗಿ ಹಿಡಿದಿ. ಯವ್ವ ಬಾಯವ್ವ, ಚಿಂಚಲಿ ಮಾಯಾಕೊಂಡು ಕುದುರೆ ಬಂದಂಗೆ ಬರ್ತಾಳೆ ನೋಡಕ್ಕೆ. ನೋನ್ ಬಾಯವ್ವ ಬಾ, ನಮ್ಮ ಆಲಕಂಡ್ರು ಕುದುರೆ ಐತಿ ಬಾ, ನೀ ನಿನಗೇನು ಒಟ್ಟ ಕಡಿಮೆ ಇಲ್ಲ, ಸಣ್ಣ ಕುದುರೆ ಚಟ್ಕ ಕುದುರೆ ಐತಿದ. ನೀ 10 ವರ್ಷ ಹಾಡಿರ್ಬೇಕ ಕರೆ, ಒಂದ ವರ್ಷ ಎರಡ ವರ್ಷನ ರೆಡಿ ಆಗೈತಿ. ಯಾವ್ದತ್ ಕೇಳಿದ್ರ ಇದು ಕಂದಲಗಾಮದ ಅಂಜಲಿ ಹುಲಿ.
1 ವರ್ಷ 9 ತಿಂಗಳು ಅಂತ ಹೇಳಕತ್ತಾನ ನೋಡಿ, 9 ದಿನ. ಇವತ್ತಿಗೆ 1 ವರ್ಷ 9 ದಿನ ಆತ ಹಾಡ್ಲಿಕ್ಕತ್ತಿ. ಭಾಳ ಅದ್ಭುತಪೂರ್ವಕ ಹಾಡಿದಿ. ಅವ್ರು ಯಾಕಂತ ಕೇಳಿದ್ರೆ ಆಚೆ ಕಡೆದ ಎಕ್ಸ್ಪೀರಿಯನ್ಸ್ ಮೇಳದ ಸರ್. ಬಸನಾಳ ಸಚಿತ್ರಪ್ಪ ಅಂತ ಕೇಳಿದ್ರೆ ಸುಮಾರಾಗಿ ಒಂದು 10 ವರ್ಷ ಆತನವಿ, 10 ವರ್ಷ ಆಯಿತು. ರಮೇಶ, ಅವ್ನು ರಮೇಶ್ ಅಂತ ಎಕ್ಸ್ಪೀರಿಯನ್ಸ್ ಅದಾನ ಬಿಡ ಅವ. ನಾನು ನಿನಗೆ ಹೇಳ್ದಲ್ಲ ರಮೇಶ, ಯಾಕಂತ ಕೇಳಿದ್ರೆ ನನಗಿಂತ ಮೊದಲಿಂದ ಅದ ನಾವು ಸಂದಿನೊಳಗೆ ಇರಲಿ. ಒಟ್ಟಾರೆಯಾಗಿ ಎರಡೂ ಟೀಮ್ ಏನಪ್ಪ ಅಂತ ಕೇಳಿದ್ರೆ ಭಾಳ ಅದ್ಭುತಪೂರ್ವವಾಗಿ ಇವತ್ತು ಈ ಗ್ರಾಮಕ್ಕೆ ಬರಮಾಡಿಕೊಂಡಿರಿ. ಎರಡೂ ಟೀಮಿನವರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹೆಂಗಪ್ಪ ಅಂತ ಕೇಳಿದ್ರೆ ಕೊನೆಯ ಗಳಿಗೆಯಲ್ಲಿ ಅವಿ ಒಂದು ಮಾತು ಹೇಳ್ತಾ ಇದ್ದಾನೆ, ಕೇಳಬೇಕಲ್ಲೇ ಹಿಂದೆ ಕೂತವ್ರು. ತಾಯಿ ಕೆಂಚವ್ವ ಗಡಿಗೆ ಗಂಟ್ಲೆ ಹಾಲು ಕೊಟ್ಟು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬೆಳೆಸಿದ. ಸಂಗೊಳ್ಳಿ ರಾಯಣ್ಣ ಮೋಸದಿಂದ ನಮ್ಮವರೇ ಹಿಡಿದು ಕೊಟ್ರಂತಕ್ಕಂಥದ್ದನ್ನು ಪದ್ಯದಲ್ಲಿ ಅವಿ ಹಾಡಿದಳು. ಬಿಷ್ಟಾದೇವಿ ಆಶೀರ್ವಾದ ಆಗಿತ್ತು ರಾಯಣ್ಣಗ. ಏ ರಾಯಣ್ಣ, ಖಡ್ಗ ಯಾರ ಕಡೆ ಕೊಟ್ಟಿ ಕೊಟ್ಟಿ ನೀ ಕೆಟ್ಟಿ ಅಂತ ಹೇಳಿದ್ರು. ಡೋರಿ ಹಾಳದಾಗ ಜಳಕ ಮಾಡ್ತಿದ್ದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬಾಯಾಗ ಖಡ್ಗ ಹಿಡ್ಕೊಂಡು ಆಡ್ತಿದ್ದ. ಮೋಸದಿಂದ ಲಕ್ಕಪ್ಪ ಧನ್ಯ ದೌಲತ್ತು ಸಿರಿ ಸಂಪತ್ತು ಬ್ರಿಟಿಷರು ಏನು ಕಿತ್ತು ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಅದಕ್ಕಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನನ್ನು ಹಿಡಿದು ಕೊಟ್ಟರು. ಗಲ್ಲಿಗೇರಿಸುವ ಹೊತ್ತಿನೊಳಗೆ ರಾಯಣ್ಣ ಹೇಳ್ತಾನ, ನೀವು ಯಾರೂ ದುಃಖ ಮಾಡಬೇಡ್ರಿ ಅವ್ವ, ಈ ದೇಶಕ್ಕಾಗಿ ಪ್ರಾಣ ಕೊಡ್ಲಿಕ್ಕೆ ನಾನು ರೆಡಿ ಅದನಿ. ಒಬ್ಬ ರಾಯಣ್ಣ ಹೋದ್ರೆ ಏನಾಯ್ತು, ಮನೆ ಮನೆಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹುಟ್ಟಿ ಬರ್ತಾನಂತ ಹೇಳಿ ಗಲ್ಲಿಗೇರಿಸುವ ಹೊತ್ತಿನೊಳಗೆ ಹೇಳಿರ್ತಕ್ಕಂಥ ಮಾತ. ಇವತ್ತಲ್ಲಿ ರಾಯಣ್ಣನ ಮೂರ್ತಿ ಒಳಗಡೆ ಕನಕದಾಸ, ಇಲ್ಲಿ ಇಟ್ಟಪ್ಪ. ಅದಕ್ಕೆ ಇಟ್ಟಪ್ಪನ ಬಗ್ಗೆ ನಮ್ಮ ಹನುಮಂತ ಮಾಸ್ತರ್, ಅಳಗೋಡಿ ಹನುಮಂತ ಮಾಸ್ತರ್ ಹೇಳ್ಯಾರ. ನಮ್ಮ ಯಾರು ಅಂತ ಕೇಳಿದ್ರೆ ಕರ್ಯಾಪ್ ಮಾಸ್ತರ್ ಹೇಳ್ಯಾರ. ಪುಂಡಲೀಕ ತಂದೆ ತಾಯಿ ಸೇವಾ ಮಾಡ್ತಿದ್ದ, ಕಾಲು ಒತ್ತಿದ್ದ, ಕೈ ಒತ್ತಿದ್ದ, ತಂದೆ ತಾಯಿ ಸೇವಾ ಮಾಡ್ತಿದ್ದ. ಕೈಲಾಸದಿಂದ ವಿಷ್ಣು ಪರಮಾತ್ಮ ಪರೀಕ್ಷೆ ಮಾಡ್ಲಿಕ್ಕೆ ಬಂದ. ಪರೀಕ್ಷೆ ಮಾಡ್ಲಿಕ್ಕೆ ಬಂದ ಹೊತ್ತಿನೊಳಗ ವಿಷ್ಣು ಪರಮಾತ್ಮ ಹೇಳ್ತಾನೆ ಹೊರಗೆ ನಿಂತ, ಏ ನಾ ಬಂದನು ಹೊರಗೆ ಬಾ ಅಂದ. ಇಲ್ಲ, ನನಗೆ ತಂದೆ ತಾಯಿನ ಶ್ರೇಷ್ಠ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ಮತ್ಯಾರವಿಲ್ಲವಯ್ಯ ಕೂಡಲ ಸಂಗಮದೇವ ಎಂಬ ಹೋಗ್ತಂತೆ. ತಂದೆ ತಾಯಿ ಸೇವಾ ಮಾಡ್ತಿದ್ದ, ಒಂಟಿಗಾಲೆ ನಿತ್ತ ನೋಡು ಅಂದ. ಆ ಹೊತ್ತಿನೊಳಗ ಪುಂಡ್ಲಿಕ್ಕಿದ್ದವ ಅಲ್ಲೇ ಇರ್ತಕ್ಕಂಥ ಒಂದು ಇಟಂಗಿಯನ್ನು ತೆಗೆದ ಹೊರಗೆ ಒಗಿತಾನ. ಪಂಢರಪುರ ಇಟ್ಟಲ್ಲ ಇಟಂಗಿ ಮ್ಯಾಲೆ ನಿತ್ತ ತಪಸ್ಸು ಮಾಡ್ಯಾನ, ಅವನೇ ಇಟ್ಟಪ್ಪ ಅಂತ ಇವ ಹೇಳ್ಯಾನ. ಇನ್ನು ಇದ್ರದ ಮುಂದಿಂದ ಹನುಮಂತ ಮಾಸ್ತರ್ ಇಟ್ಟಲ ದೇವರನ್ನು ಬೆಳೆಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ. ಈ ಮೇಳಕ್ಕೆ ಹೃದಯಪೂರ್ವಕದಂಥ ಅಭಿನಂದನೆಗಳು. ಕಾಶಿನಾಥ್, ಹಿಂಗ ನಿನ್ನ ಸಂಘ ಮುಂದುವರಿಬೇಕಂತೇಳಿ ತಮ್ಮಲ್ಲಿ ವಿನಂತಿ. ಓಕೆ.